ಮುದಗಲ್ ಪಟ್ಟಣ ಸಮೀಪದ ಕನ್ನಾಪುರಹಟ್ಟಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನೂತನವಾಗಿ ಶಾಲಾ ಸುಧಾರಣಾ ಸಮಿತಿಯನ್ನು ನೇಮಕ ಮಾಡಲಾಯಿತು. ಅಧ್ಯಕ್ಷರಾಗಿ ಜ್ಞಾನಪ್ಪ ಕಟ್ಟಿಮನಿ, ಉಪಾಧ್ಯಕ್ಷರಾಗಿ ನಿಂಗಮ್ಮ ತಿಪ್ಪಯ್ಯ ಒಡೆಯರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸದಸ್ಯರಾಗಿ ಅಮರಪ್ಪ ಗುಡಿಹಾಳ್, ಮಂಜುಳಾ ಶಿವಾನಂದ್, ದೇವಮ್ಮ ರಾಮಣ್ಣ, ಬಸಲಿಂಗಮ್ಮ ಪರಮಣ್ಣ, ಮಲ್ಲಿಕಾರ್ಜುನ್ ಜಾಲಿಹಾಳ್, ಶರಣಮ್ಮ ವಸಂತ್, ಸಿದ್ದಮ್ಮ ಸೋಮಣ್ಣ, ಲಕ್ಷ್ಮೀ ಜಗದೀಶ್, ಹುಲಿಗೆಮ್ಮ ಮಲ್ಲನಗೌಡ, ದೇವಮ್ಮ ಅಮರೇಶ್ ಸೇರಿದಂತೆ ಇನ್ನೂ ಕೆಲ ಸದಸ್ಯರು ನೇಮಕವಾಗಿದ್ದಾರೆ. ಪದನಿಮಿತ್ತ ಸದಸ್ಯರಾಗಿ ಶಿವಶಂಕರ್ ಪಾಟೀಲ್, ಅಂಜನಾದೇವಿ, ರೇಣುಕಾ ಇ ಪರಮಯ್ಯ, ಅಮರೇಶ್ ನಾಡಗೌಡ, ಪರಿಮಳ ಮಲ್ಲಪ್ಪ ಆಯ್ಕೆ ಮಾಡಲಾಗಿದೆ ಎಂದು ಮುಖ್ಯ ಶಿಕ್ಷಕ ಶಿವಶಂಕರ್ ಪಾಟೀಲ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿ ಸುಭಾಷ್, ಮುಖಂಡರಾದ ವಿನೋದ್ ಗುಡಿಮನಿ, ನಾಗಲಾಪುರ ಎಸ್ಎಕ್ಸ್ ಅಧ್ಯಕ್ಷ ಶರಣಬಸವ ವ್ಯಾಕರ್ ನಾಳ್, ವಸಂತ್ ಅಯ್ಯಾಪುರ್, ಅಮರೇಶ್ ಮೇಗೂರು, ಚನ್ನಬಸವ ತುಂಬಲಗಡ್ಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ರಮೇಶ್ ತುಂಬಲಗಡ್ಡಿ, ಮುದುಗಲ್, star of Karnataka news.
ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ.